ಈ ಬಿಗಿಡ್ರ ಬ್ಯಾಡ್ರ ಸುಳ್ಮಕ್ಳ ಅಂತೇಳಿ ಮಾತಾಡ್ತಾನ್ರಿ ನಿನ್ನಿ ಓಟಿಂಗ್ ಆಗುವ ಬಜಾ ಓಟ್ ಹಾಕಿ ಹೋಗುವಾಗ ಏ ಸುಳ್ಮಗ್ ಹಾದ್ಬಿಡಿದ್ರಿ ಅವನು ಪರವಾಗಿ ಓಟ್ ಹಾಕ ಅವನ ಮಗ ಅಂತ ಅವ ಅವ್ನು ಪರವಾಗಿ ಸುಳಿ ಸುಳ್ಮಕ್ಳ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳ್ಮಕ್ಳು ಅಂತ ಹೇಳಿ ನಮಗ ಮಾತಾಡ್ತಾನ ಜಾತಿ ಐತಿ ಮಾತಾಡಕ ಅಧಿಕಾರ ಅವಂಗೇನೈತ್ರಿ ಹನ್ನೆರಡನೇ ಶತಮಾನದ ಬಸವನವ್ರ ನಾವೆಲ್ಲ ಒಂದ ಅಂತ ಹೇಳಿದಾರ ಅವಾಗ ನಾವ್ ಎಲ್ಲಾರು ಅಂತ ಹೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವು ಇನ್ನು ಮಠ ನಮ್ಮ ಐದು ಮಂದಿ ಜನ ತಮ್ಮ ಯಾರು ಇದ್ರು ಗೊಕ್ಕ ನಮ್ ಕರ್ನಾಟಕ ಸಹಕಾರಗಳು ಅಂದ್ರೆ ಹೆಂಗ ಉಣದ ಎಲ್ಲಿ ಬೇಕಾರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವ್ ಏನಿದಿಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಒಳಗಿನವ್ರು ಅಣ್ಣಕ ಇವ್ನ ಹುಕ್ಕೇರಿ ತಾಲೂಕು ಹುಟ್ಟಿದನ್ರೀ ಅವ್ರ ಅಪ್ಪಾಗದ್ ಕಣಂಗಿಲ್ಲ ರಾವೇನ ಅಲ್ಲ ನಮ್ಮ ಗೋಕಾಕ್ ಬರಬೇಡಂತ ಏನ್ ರಾಮೇನ್ರ ಅಂದ್ ಏನ್ರಿ ಇಲ್ಲಿ ಗೋಕಾಕ್ ಬಂದು ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ್ ಗೋಕಾಕದಾರ ಬಂದ್ ಹುಕ್ಕೇರಿಗ್ ಊಟ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ್ ಇದ್ಯಾವ್ ರೀ ಅವ್ನ್ ಏನ್ ಮಾತಾಡ್ತಾನ್ರೀ ಅವ್ ಬಾಯಿಗೆ ಏನ್ ಸೊಪ್ಪು ನೀವು ಸಿಕ್ಕಿದ್ರ ನಾವು ಏನ್ ಬೇಕಾದ್ ಮದ ಬರ್ತೈತ್ರಿ ಈಗ ನೀವ್ ಎಲ್ಲಾ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತ ಹೇಳಿ ನಾವ್ ಏನ್ ಬೇಕಾದ್ ಮದರಾಕ್ ಬರ್ತೈತ್ರಿ ಹಂಗೆಲ್ಲಾ ಮಾತಾಡಕ್ ಹೋದ್ರೆ ಏನ್ ಮಡಿವಂತ್ರ ಯಾವ್ರ ಆಗದ್ರಿ ಇವ್ ಮಡಿವಂತ್ರ ಇವ್ನು ಮೀಸಿ ತಿರು ಏನಂತ ಮೀಸಿ ನನ್ನ ನನ್ ಮನೆಯಾಗ ಬೇಕಿಗಿದಾವ್ರ ಮೀಸ್ರೆ ಯಾರೀ ವಾಲ್ಮೀಕಿ ಆಗದಾವ್ರಿ ಏನಂತ ತಿಳ್ಕೊಂಡ್ರಿ ನಮ್ಮ ಈ ಸಲ ನಮ್ಗೆ ಜಾತಿ ಬಗ್ಗೆ ಮಾತಾಡಿದ್ರಲ್ಲ ಅಂದ್ರಲ್ಲ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವ್ ನ್ಯಾಯ ಸಿಗ ಮಾಡಿಲ್ಲ ಅವ್ಳ ಹಿಂದ ಬ್ಯಾಡ ಸುಳಿ ಮಕ್ಳ ಅಂದ ಒಳಗ ಹಿಂದ ನಕ್ಕ ಕೂಗ ಬಡ ಚಪ್ಪಾಳೆ ತೆಡಿದ್ರ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಹೋದ್ರೆ ಅವ್ರದ ನಮ್ದ ಒಂದ ರಕ್ತ ರೀ ಏನು ಅವ್ರ್ ಕೆ ಅವ್ರ ಬೆಳಗ್ ಕರ್ಗೈತ್ರಿ ಇಲ್ಲ ಎಲ್ಲಾರು ಒಂದ ರಕ್ತ ಇವ್ರ ಜಾತಿ ನಮ್ಮ ಇಷ್ಟಕ್ಕೆ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳು ಆಗ್ಯಾವ ಮಾತಾಡ್ತಾರೆ ಅವ್ರು ನಮ್ಗೆ ಏನು ಅಷ್ಟು ಅವ್ರ ಈ ಸಂವಿಧಾನ ಬರೋರು ಈ ಮನಿ ಮಾಡ್ತಾರೆ ಬರೀಲಿಲ್ಲ ಅಂದ್ರ ನಮಗೇನ್ ಮಾಡ್ತಾರ ಏನ ಇವ್ ಏನ್ ನಡಿಸಿದಾನ ಇವ ಅವ್ನ ಮೀಸಿ ನುಣ್ಣಂಗ ಬಳ್ಸಿ ಅವ್ನ ಸೀರೆ ಉಡಿಸ್ತಾನೆ ಏನ್ರಿ ಹತ್ತಿರ ಪತ್ರ ಮಾತಾಡ್ತ ನನ್ನ ಜೀವ ಇರೋವರೆಗಿ ಇನ್ನೊಂದ್ ಸಲ ಬ್ಯಾರೆ ಸೂಣಿ ಮಕ್ಳ ಹಂಗ ಹಿಂಗ ಅಂತ ಮಾತಾಡ್ದಂದ್ರ ಅವ್ನ ಮನೆಗೆ ಹೋಗಿ ನುಗ್ಗಿ ಬಿಡಿತನ ನಾನು ಏನ್ ಮಾಡ್ತಾನೆ ಮಾಡ್ಲಿ ಅವ ಅವ್ನ ಚಂದಂಗ ನಾನ ಬೋಳ್ಸ್ತಾನ ನಮ್ಮ ಊರಾಗ ಮೂರಾಗಿ ಕರ್ಕೊಂಡು ಹೋಗಿ ಮೀಸಿ ಡಾಟಾ ತಿರ್ವತ್ತಲ್ಲ ಬೆಕ್ಕಿಗೆ ಮೀಸಿನ ಬೆಕ್ಕಿರತನ ಅವ್ನ ಮೀಸಿ ಹೋಗಿ ಸಿರಿ ಉಡಿಸಿ ಬರ್ತಾನ ಕೆಲಸ ನಾವ್ ಯಾರು ಮಾಡಂಗಿಲ್ಲ ಕತ್ತಿತ್ತು ಯಾರು ಇವತ್ತು ಬಡವರು ಬರ್ಲಿ ಸತ್ತರಿ ನಾವ್ ಆಲ್ರೆಡಿ ಎಲ್ಲ ನಾವು ಲಿಂಗಾಯತ್ರು ನಾವ್ ನಾವೆಲ್ಲ ಕೂಡಿ ಒಂದತ್ತ ಊಟ ಮಾಡ್ತೇವೆ ಎಲ್ಲ ನಾವ್ ಅಂತಮ ಸಮಾನ ನಡೆದ್ ಇವ್ ಈ ಒಂದು ಮೂಡಿಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳ ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರು ಒಂದು ಫೋಟೋ ಪೂಜೆ ಮಾಡ್ತಾರೆ ಎಲ್ಲ ಕ್ಷೇತ್ರದಾಗ ಅರ್ಬೈಕ್ ಕ್ಷೇತ್ರ ಆತು ಎಮ್ ಟಿಲ್ಮಿಟಿ ಕ್ಷೇತ್ರ ಗೋಕಾಕ್ ಕ್ಷೇತ್ರ ಒಬ್ರು ಎಲ್ಲಾರು ಅವ್ರ ಮೇಳಾಗ ಲಿಂಗಾಯದ ಮೇಲೆ ಫೋಟೋ ಪೂಜೆ ಮಾಡತ್ತಾರಿ ಇವ್ನು ಯಾರು ಪೂಜೆ ಮಾಡತ್ತಾರೆ ಹೇಳ್ರಿ ಸರ್ ನಮ್ಮ ಜಿಲ್ಲೆಯಾಗ ಪೂಜೆ ಅಲ್ಲ ರೀ ನಮ್ಮ ಗೋಕಾಕ್ ಜಿಲ್ಲಾದಾಗ ರೀ ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ ಇವ್ನು ಯಾರು ಪೂಜೆ ಮಾಡತ್ತಾರ ರೀ ಇವ್ನು ಸಕ್ರೇ ಇವ್ನ ಮನೆ ಪೂಜೆ ಮಾಡೋ ಇವ್ ಮಟ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು ಒಂದು ನಾಳೆ ಗೋಕಾಕರು ಬಂದ್ರೆ ಏನು ಮಾಡ್ತಾರೆ ಚಲೋ ಅವ್ ನಾಳೆ ಗೋಕಾಕ್ ಬಂದ್ರೆ ಅಂದ್ರೆ ಇಲ್ಲಿ ಕಟ್ಟಿ ಹಾಕಿ ಆಕಿನಿ ಚಲೋ ಚಪ್ಪ ಹಾರ ಹಾಕ್ಬಿಡ್ತು ಅವು ಮರ್ಕೊಂಡು ಕರ್ಕೊಂಡು ಬಂದವನ ಮೊದಲು ಅವ್ ಏನ್ ಇರ್ತಾರೆ ಏನ್ ಮಾಡ್ತಾನೆ ಮಾಡಿ ಅದಕ್ಕೆ ರೆಡಿ ಅದ್ರ ನಿಮ್ ಹೆಸರು ಶಿವ ನನ್ನ ಹೆಸರು ಅವ್ರು